ಕಾಂಗ್ರೆಸ್ ಪ್ರತಿಭಟನೆಯ ಕಿಚ್ಚಿಗೆ ಪ್ರಧಾನಮಂತ್ರಿ ಭಾಷಣವನ್ನ ಲೋಕಸಭೆಯಲ್ಲಿ ರದ್ದು ಮಾಡಲಾಗಿದೆ. ದೇಶದ ಸಂಸತ್ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಇಂಥ ಘಟನೆ ನಡೆದಿದೆ. ಪ್ರಧಾನಿ ಮೋದಿ ಭಾಷಣ ಮಾಡಲು ಬಂದಾಗ ಅವರ ಮೇಲೆ ಕಾಂಗ್ರೆಸ್ ಸಂಸದರು ದಾಳಿಗೆ ರೆಡಿಯಾಗಿದ್ರು ಅನ್ನೋ ಆಘಾತಕಾರಿ ಅಂಶವನ್ನ ಸ್ಪೀಕರ್ ಓಂ ಬಿರ್ಲಾ ಬಹಿರಂಗಪಡಿಸಿದ್ರು. ಅಷ್ಟಕ್ಕೂ ಏನಿದು ವಿವಾದ ಅಂತ ತೋರಿಸ್ತೀವಿ ನೋಡಿ.
I don't think P M will have the guts to come to the Lok Sabha today.
हमारे एल ओ पी को जब तक बोलने नहीं दिया जाएगा तब तक हम इनको भी नहीं बोलने देंगे।
मैंने माननीय प्रधानमंत्री से आग्रह किया कि उन्होंने सदन में नहीं आना चाहिए।
तो कांग्रेस मोदी की कब्र खोदने के कार्यक्रम करवा रहे।
I don't think P M will have the guts to come to the Lok Sabha today. Because if he comes, I'm going to give him this book. So if P M comes, I will go physically and hand him this book. So he can read it. And उनको पता लग जाए कि उनकी सच्चाई क्या है, देश को पता लग जाए।
और हमारे एल ओ पी को जब तक बोलने नहीं दिया जाएगा तब तक हम इनको भी नहीं बोलने देंगे।
कल की घटना देश ने देखी है, किस तरीके से महिला सदस्य वहां तक पहुंची है, ये कोई उचित नहीं था और ये सदन की गरिमा के अनुकूल भी नहीं था।
ಎಲ್ಲಿವರೆಗೆ ಲೋಕಸಭೆ ವಿಪಕ್ಷ ನಾಯಕರನ್ನ ಮಾತಾಡಲು ಬಿಡಲ್ವೋ ಅಲ್ಲಿವರೆಗೂ ಪ್ರಧಾನಮಂತ್ರಿಗಳನ್ನೂ ಲೋಕಸಭೆಯಲ್ಲಿ ಮಾತನಾಡಲು ಬಿಡಲ್ಲ ಅಂತ ಪ್ರಿಯಾಂಕಾ ವಾದ್ರಾ ಹೇಳಿಕೆ ಕೊಟ್ಟಿದ್ರು. ಪ್ರಧಾನಮಂತ್ರಿಗಳು ಲೋಕಸಭೆಗೆ ಬರಲ್ಲ, ಬಂದ್ರೆ ನಾನೇ ಅವರಿಗೆ ನರವಾಣೆ ಆತ್ಮಚರಿತ್ರೆ ಪುಸ್ತಕ ಕೊಡ್ತೀನಿ ಅಂತ ರಾಹುಲ್ ಗಾಂಧಿ ಸವಾಲ್ ಹಾಕಿದ್ರು. ಆದ್ರೆ ಇದು ಬರೀ ಹೇಳಿಕೆ ಆಗಿರಲಿಲ್ಲ. ಬದಲಿಗೆ ನಿನ್ನೆ ಲೋಕಸಭೆಯಲ್ಲಿ ಮೋದಿ ಮಾತಾಡಲು ಬಂದಾಗ ಅವರಿಗೆ ಮುತ್ತಿಗೆ ಹಾಕಲು ಕಾಂಗ್ರೆಸ್ ಸಂಸದರು ನಿರ್ಧರಿಸಿದ್ರು. ಅವರ ಮೇಲೆ ದಾಳಿ ಮಾಡಿ ದೊಡ್ಡ ಅಚಾತುರ್ಯ ಸೃಷ್ಟಿಸೋದಕ್ಕೂ ಕಾಂಗ್ರೆಸ್ ಸಂಸದರು ಸಂಚು ರೂಪಿಸಿದ್ರಂತೆ. ಅದರಲ್ಲೂ ಪ್ರತಿಪಕ್ಷಗಳ ಮಹಿಳಾ ಸಂಸದರನ್ನೇ ಮುಂದೆ ಕಳಿಸಿ ಹಂಗಾಮ ಸೃಷ್ಟಿಸಲು ಕಾಂಗ್ರೆಸ್ ಸೇರಿದಂತೆ ಪ್ರತಿಪಕ್ಷದವರು ತೀರ್ಮಾನ ಮಾಡಿದ್ರಂತೆ. ಹೀಗಾಗಿನೇ ಲೋಕಸಭೆಯಲ್ಲಿ ರಾಷ್ಟ್ರಪತಿ ಭಾಷಣದ ಮೇಲೆ ವಂದನಾ ನಿರ್ಣಯ ಮಂಡಿಸಲು ಪ್ರಧಾನಿ ಮೋದಿ ಬರಲಿಲ್ಲ. ಮೋದಿಯವರಿಗೆ ಅಧಿವೇಶನಕ್ಕೆ ಬರಬೇಡಿ ಅಂದಿದ್ದು ನಾನೇ ಅಂತ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಕಲಾಪದಲ್ಲೇ ಹೇಳಿಕೆ ನೀಡಿದ್ದಾರೆ.
सम्माननीय महामहिम राष्ट्रपति के अभिभाषण पर जवाब देना था, तो हमारे पास मेरे पास पुख्ता ऐसी जानकारी आई कि कांग्रेस पार्टी के कई सदस्य माननीय प्रधानमंत्री जी के आसन पर पहुंचकर कोई भी अप्रत्याशित घटना कर सकते थे। ये दृश्य मैंने सदन में देखा भी सही। अगर ये घटना हो जाती तो ये अत्यंत अप्रिय दृश्य देश के लोकतांत्रिक परंपराओं को तार तार कर देता। इसको टालने के लिए मैंने माननीय प्रधानमंत्री से आग्रह किया कि उन्होंने सदन में नहीं आना चाहिए। सदन के नेता ने उपस्थित न रहकर मेरे आग्रह को मानकर सदन को अप्रिय दृश्य से बचाया। मैं माननीय प्रधानमंत्री जी को इसके लिए आभार व्यक्त करता हूं कि उन्होंने मेरे सुझाव को माना।
ಲೋಕಸಭೆ ಸಭಾಧ್ಯಕ್ಷ ಓಂ ಬಿರ್ಲಾ ಅವರ ಈ ಮಾತು ಸಾಕಷ್ಟು ಸಂಚಲನ ಎಬ್ಬಿಸಿದೆ. ಮಹಿಳಾ ಸಂಸದರ ಮೂಲಕ ಪ್ರಧಾನಮಂತ್ರಿ ಮೋದಿಯವರಿಗೆ ಅಗೌರವ ಸೃಷ್ಟಿಸಲು ಹುನ್ನಾರ ನಡೆದಿತ್ತು, ದೇಶದ ಘನತೆಗೆ, ಸಂವಿಧಾನಕ್ಕೆ ಧಕ್ಕೆ ತರಲು ಸಂಚು ನಡೆದಿತ್ತು ಅಂತ ಸ್ಪೀಕರ್ ಓಂ ಬಿರ್ಲಾ ಕೊಟ್ಟ ಹೇಳಿಕೆ ಚರ್ಚೆ ಹುಟ್ಟುಹಾಕಿದೆ. ಅಷ್ಟೇ ಅಲ್ಲ, ನಿನ್ನೆ ಪ್ರಿಯಾಂಕಾ ವಾದ್ರಾ ಮಾಧ್ಯಮಗಳ ಎದುರು ಮಾತಾಡುವಾಗ ಮಹಿಳೆಯರನ್ನ ನೋಡಿ ಬಿಜೆಪಿಯವರು ಹೆದರಿ ಓಡಿ ಹೋದ್ರು ಅಂತ ಹೇಳಿದ್ದ ಮಾತುಗಳೂ ವೈರಲ್ ಆಗಿದೆ.
डर गए, आने से डर गए सदन में। और उनके रेल मंत्री और निशिकांत जी तो बुलेट ट्रेन की तरह भागे लगे।
ಕಾಂಗ್ರೆಸ್ ಮಹಿಳಾ ಸದಸ್ಯರನ್ನ ನೋಡಿ ಬಿಜೆಪಿಯವರು ಹೆದರಿ ಓಡಿ ಹೋದ್ರು ಅನ್ನೋ ಪ್ರಿಯಾಂಕಾ ವಾದ್ರಾ ಮಾತಿಗೂ ಲೋಕಸಭೆ ಸ್ಪೀಕರ್ ಕೊಟ್ಟ ಹೇಳಿಕೆಯೂ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾಗಿನೇ ಇವತ್ತು ಸಂಸತ್ ಭವನಕ್ಕೆ ಮಹಿಳಾ ಭದ್ರತಾ ಪಡೆಗಳನ್ನೇ ಹೆಚ್ಚಾಗಿ ಭದ್ರತೆಗೆ ನಿಯೋಜಿಸಿದ್ರು. ಕಾಂಗ್ರೆಸ್ನವರ ಪ್ರತಿಭಟನೆಯಲ್ಲೂ ಮಹಿಳಾ ಭದ್ರತಾ ಪಡೆಗಳನ್ನೇ ಸೆಕ್ಯೂರಿಟಿಗೆ ನಿಯೋಜಿಸಲಾಗಿತ್ತು. ಲೋಕಸಭೆ ಇತಿಹಾಸದಲ್ಲೇ ಮೊದಲ ಸಲ ಪ್ರಧಾನಮಂತ್ರಿಯೊಬ್ಬರ ಭಾಷಣವನ್ನೇ ರದ್ದುಪಡಿಸಲಾಗಿದೆ. ಪ್ರತಿಭಟನೆ ನಿಲ್ಲಿಸದಿದ್ರೆ ಕಲಾಪವನ್ನೇ ನಡೆಸಲ್ಲ ಅಂತಾನು ಸ್ಪೀಕರ್ ಓಂ ಬಿರ್ಲಾ ಹೇಳಿಕೆ ಕೊಟ್ಟಿದ್ದಾರೆ.
पोस्टर पंपलेट लेकर आएंगे तो सदन नहीं चलेगा, आज भी नहीं चलेगा, कल भी नहीं चलेगा।
ಇನ್ನೊಂದು ಕಡೆ ಲೋಕಸಭೆ ಅಧಿವೇಶನ ಮುಂದೂಡಿಕೆ ಆಗ್ತಿದ್ದಂತೆ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ವಾದ್ರಾ ಮಾತಾಡಿದ್ರು. ಪ್ರಧಾನಮಂತ್ರಿ ಹುದ್ದೆಗೆ ಅವಮಾನ ಮಾಡ್ತಿದ್ರು ಅನ್ನೋ ಆರೋಪವೇ ಸುಳ್ಳು ಅಂದ್ರು. ಮೋದಿ ಸ್ಪೀಕರ್ ಅವರನ್ನ ಮುಂದೆ ಬಿಟ್ಟು ಆಟ ಆಡ್ತಿದ್ದಾರೆ ಅಂತ ಹೇಳಿಕೆನೂ ಕೊಟ್ರು.
So the women M Ps were standing in front of the Treasury bench. So what? And the, the Prime Minister, the ab- absolute lies. It is an absolute lie. There is no question of anybody raising any hands on the Prime Minister, trying to hurt him or any such thing. There is no question. So it is absolutely wrong of anybody to say that that was, there was any such plan. There was no such plan. And I'm sorry, but the Prime Minister is now hiding behind the Speaker. He's, they are making the Speaker say all this. Because yesterday he did not have the guts to come in the house. What? Because three women were standing in front of his bench. What nonsense is this?
ಒಟ್ಟಾರೆ ಹೇಳೋದಾದ್ರೆ ಸಂಸತ್ ಅಧಿವೇಶನ ಅಂದುಕೊಂಡಂತೆ ಆಗ್ತಿಲ್ಲ. ಜನಪರ ಚರ್ಚೆಗಳಿಗೆ ಅಧಿವೇಶನದಲ್ಲಿ ಅವಕಾಶವೇ ಸಿಗ್ತಿಲ್ಲ. ನಾಳೆಯೂ ಇದೇ ಥರ ಪ್ರತಿಭಟನೆ ನಡೆಸಲು ಕಾಂಗ್ರೆಸ್ ನಿರ್ಧರಿಸಿದಂತೆ ಕಾಣಿಸ್ತಿದ್ದು, ಬಿಜೆಪಿ ಸಂಸದರು, ಮೋದಿ ಸರ್ಕಾರ, ಸ್ಪೀಕರ್ ಅವರ ನಿರ್ಣಯ ಏನಾಗುತ್ತೆ ಅನ್ನೋದೇ ಯಕ್ಷಪ್ರಶ್ನೆ. Bureau report, news eighteen.